ಪ್ರೆಗ್ನೆಂಟು ಆಗಿತ್ತಪ್ಪ ಅಂದ್ರ ತಾಯಿ ಮರಿ ಏನಾಗಿರ್ತದ್ರಿ, 3 ತಿಂಗಳು 4 ತಿಂಗಳೇ ದೊಡ್ಡದಾಗಿರ್ತದೆ, ಹೊಟ್ಟೆ ದೊಡ್ಡದಾಗಿರ್ತದೆ, ತಾಯಿ ಹಾಲು ಕಡಿಮೆ ಆಗಿರ್ತದೆ.
ಹೌದು. ಹ್ಮ್.
ಅವಾಗ ಏನ್ ಮಾಡ್ತದ, ಗುದ್ದಾಕ್ ಸ್ಟಾರ್ಟ್ ಮಾಡ್ತದೆ.
ಓಹೋ ಹೋ.
ಅವಾಗ ಅಬೋಷನ್ ಆಗೋ ಚಾನ್ಸಸ್ ಇರ್ತಾವ.
ಚಾನ್ಸ್ ಇರ್ತದೆ.
ಬ್ರೀಡ್ ಸಿಲೆಕ್ಷನ್ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದ ಸರ್.
ಹ್ಮ್ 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 ಹ್ಮ್.
ಇದು ನಿನ್ನೆ ಹುಟ್ಟಿದ ಮರಿ ರೀ.
ಓಹೋ ಹೋ.
ಹುಟ್ಟಿದ ತಕ್ಷಣನೇ 5ರಿಂದ 6 ಕೆಜಿ ಇರ್ತದ್ರಿ ಇದು.
ಹ್ಮ್ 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 ಹ್ಮ್.
ಇದು ಬೀಟಲ್ ಬ್ರೀಡ್ಗಳನ್ರಿ.
ಹಾಂ ರೀ.
ಈ ತರ ಕಾಲ್ಗಳನ್ನು ನೋಡ್ಬೋದು ನೀವು, ಎಷ್ಟು ದಷ್ಟ ಪುಷ್ಟ ಅದಾವ ಇದ್ರದ್ದು. ಈಗ ನನಗೆ ಎಷ್ಟೋ ಸುಮಾರು ಕಾಲ್ಗಳು ಬರ್ತಾವ.
ಹೌದು.
8 ದಿನದಲ್ಲೇ ನನ್ನ ಮರಿ ಇದ್ದಿದ್ದಂಗೆ ಸತ್ತು ಹೋಯ್ತು, ಆಮೇಲೆ 15 ದಿನದಲ್ಲಿ ಮರಿ ಸತ್ತು ಹೋಯ್ತು, 3 ತಿಂಗಳಲ್ಲಿ ಸತ್ತು ಹೋಯ್ತು, ಈ ತರ ಬಹಳಷ್ಟು ಕಾಲ್ಗಳು ಬರ್ತಾವ್ರಿ.
ಹ್ಮ್ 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 ಹ್ಮ್.
ಜಾಸ್ತಿ ನಾವು ಮರಿಗಳಿಗೆ ಹೊಟ್ಟ ಡ್ರೈ ಫುಡ್ನೇ ಜಾಸ್ತಿ ಇಡ್ಬೇಕಾಗ್ತದ್ರಿ. ಯಾಕಂದ್ರ ಅವು ಆಲ್ರೆಡಿ ಲಿಕ್ವಿಡ್ ಪದಾರ್ಥನ ಕುಡಿತಿರ್ತದೆ, ಯಾಕಂದ್ರ ಹಾಲ್ ಮುಖಾಂತರ ಕುಡಿತಿರ್ತದೆ.
ಹಾಲು ಕುಡಿತಿರ್ತಾವೆ. ಹ್ಮ್ ಹ್ಮ್ ಹ್ಮ್
ಈಗ ನಾವು ಜಾಸ್ತಿ ಹಸಿ ಮೇವು ಹಾಕೋದ್ರಿಂದ ಏನಾಗ್ತದ್ರಿ, ಅದ್ರನ್ಯಾಗುನು ನೀರಾಂಶ ಇರೋದ್ರಿಂದ ಮರಿಗಳು ಉಚ್ಕೊಳಕ್ ಸ್ಟಾರ್ಟ್ ಮಾಡ್ತವೆ.
ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಖತಿಜಾಪುರ ಗ್ರಾಮಕ್ಕೆ ಬಂದಿದ್ದೀವಿ. ಸಾಯಿನಾಥ್ ಶೇರ್ಖಾನೆ ಅಂತ ಕಳೆದ ಬಾರಿ ಬೀಟಲ್ ಆಡುಗಳ ಸಾಕಾಣಿಕೆ ಬಗ್ಗೆ ಇವ್ರ ಜೊತೆ ವಿಡಿಯೋ ಮಾಡಿದ್ದೆ. ಸುಮಾರು ಜನರಿಗೆ ಉತ್ತಮವಾದಂತಹ ಮಾಹಿತಿಯನ್ನ ನೀಡಿದ್ರು, ಸುಮಾರು ಜನ ಇಷ್ಟಪಟ್ಟರು ಕೂಡ. ಇವತ್ತು ವಿಶೇಷವಾಗಿ ಆಡು ಮರಿಗಳನ್ನ ಬಾಲ್ಯದಿಂದಲೇ ಯಾವ ರೀತಿ ಪೋಷಣೆ ಮಾಡಿದರೆ ನಾವು ಉತ್ತಮ ಆದಾಯ ಪಡಿಬಹುದಂತ ಮಾಹಿತಿ ಪಡೆಯೋಕೆ ಬಂದಿದ್ವಿ. ಅದರ ಪೋಷಣೆ ಪಾಲನೆ ಆಗಲಿ, ಅದಕ್ಕೆ ರೋಗಗಳ ನಿರ್ವಹಣೆ ಆಗಲಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಮ್ಮ ಪರಿಚಯ ಹೇಳ್ಬಿಡಿ ಇನ್ನೊಂದ್ಸತಿ.
ಸರ್, ನನ್ನ ಹೆಸರು ಸಾಯಿನಾಥ್ ಶೇರ್ಖಾನೆ ಅಂತ ಹೇಳ್ಬಿಟ್ಟು, ವಿಜಯಪುರ ಜಿಲ್ಲೆ, ತಾಲೂಕು ವಿಜಯಪುರ, ಗ್ರಾಮ ಬಂದ್ಬಿಟ್ಟು ಖತಿಜಾಪುರ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನಾನು ಬೀಟಲ್ ಸಾಕಾಣಿಕೆಯನ್ನ ಮಾಡ್ತಾ ಇದ್ದೀನಿ 9 ವರ್ಷದಿಂದ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ? ಎಷ್ಟು ಕುರಿಗಳ ಆಡುಗಳಿದಾವೆ?
ಸರ್, ಇವಾಗ ನಾನು ಇದು 9 ವರ್ಷದಿಂದ ಸ್ಟಾರ್ಟ್ ಆಯ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ಆಲ್ರೆಡಿ ನನ್ನ ಹತ್ರ ಈಗ 100 ಸಣ್ಣ ಚಿಕ್ಕ ಮರಿ ಅಥವಾ ದೊಡ್ಡ ಆಡುಗಳು ಎಲ್ಲ ಹಿಡ್ಕೊಂಡ್ಬಿಟ್ಟು ಟೋಟಲ್ ಓವರ್ ಆಲ್ ಶೆಡ್ ಅಲ್ಲಿ 107 ಇದಾವೆ.
107 ಇದಾವೆ. ಅಂದ್ರೆ ಎವರೇಜ್ 100 ಮೇಂಟೈನ್ ಮಾಡ್ಕೊಂಡ್ ಬಂದಿರಿ.
ಹಾಂ, 100 ಮೇಂಟೈನ್ ಮಾಡ್ಕೋತ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್. ಸ್ಟಾರ್ಟಿಂಗ್ ಎಷ್ಟಿಂದ ಸ್ಟಾರ್ಟ್ ಮಾಡಿರಿ?
ಸ್ಟಾರ್ಟಿಂಗ್ 5ರಿಂದ ಸ್ಟಾರ್ಟ್ ಮಾಡಿ ಸರ್. ಇದು 4 ಆಡು 1 ಹೋತದಿಂದ ಸ್ಟಾರ್ಟ್ ಮಾಡಿರೋದು.
ಬರೀ 5ರಿಂದ? ಓತ. ಓಹೋ ಹೋ ಹೋ.
ಅದರಿಂದನೇ ಮರಿಗಳು ಇಟ್ಕೊಂತ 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 ಈ 9 ವರ್ಷದಲ್ಲಿ 20 ಫುಟ್ ಶೆಡ್ ಇದ್ದಿರೋದು ಈಗ 100 ಫೀಟ್ ಶೆಡ್ ಅನ್ನು ಮಾಡಿದ್ವಿ, 100 ಗೋಟ್ಸ್ಗಳನ್ನು ಮಾಡಿದ್ವಿ.
ಹ್ಮ್ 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 ಹ್ಮ್. ಈಗ ಹಾ ಸರ್, ಬೀಟಲ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್?
ಪ್ಯೂರ್ ಬೀಟಲ್ ಅಲ್ಲಿ. ಬೀಟಲ್ನೇ ಯಾಕೆ ಆಯ್ಕೆ ಮಾಡ್ಕೊಂಡೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾವು ಹೇಳಿದ್ವಿ. ಯಾಕಂದ್ರೆ ಇದು ನೋಡ್ಲಿಕ್ಕೆ ಆಕರ್ಷಕ ಕೂಡ, ವೇಟ್ ಗೇನ್ ಫಾಸ್ಟ್ ಆಗುತ್ತೆ ಸರ್ ಇದು ಕಂಪೇರ್ ಟು ನಮ್ಮ ಲೋಕಲ್ ಬ್ರೀಡ್ ಅಲ್ಲಿ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಹಾಲು ಇಳುವರಿ ಜಾಸ್ತಿ ಕೊಡುತ್ತೆ ಸರ್ ಇದು.
ಓಹೋ ಹೋ ಹೋ.
ಇವೆಲ್ಲ ಗಬ್ಬ ಆಡುಗಳು ನೀವು ಈಗ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ಲೋಡೆಡ್ ಇದಾವೆ ಇವಾಗ.
ಹ್ಮ್ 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 ಹ್ಮ್.
ಈಗಾಗಲೇ ಇದ್ರದ್ದು ಕೆಂಚಲಗಳನ್ನು ನೀವು ನೋಡ್ಬೋದು. ಈಗ
ಡೆವಲಪ್ ಆಗ್ಯಾವ್ರಿ.
ಹಾ,
ಹ್ಮ್ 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 ಹ್ಮ್.
ಇವ್ ನೋಡ್ರಿ, ಇವ್ ತರ ಅಡ್ಡರ್ ಕ್ವಾಲಿಟಿ ಎಲ್ಲ 2 ಲೀಟರ್ ಹಾಲು ಕೊಡುವಂತ ಆಡುಗಳ್ರಿ.
ಓ ಹೋ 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 ಹೋ.
ಇನ್ನ ಫುಲ್ ಕೆಂಚಲ ಮಾಡತ್ರಿ. ಇದು ಆಡು ಇದದ್ರಿ ಈಗ.
ಇದು ಇದದ್ರಿ.
ಹಾ.
ಹ್ಮ್ ಹ್ಮ್ ಹ್ಮ್. ಸರ್, ಇವತ್ತು ವಿಶೇಷವಾಗಿ
ಹಾ.
ನಾವು ಆಡುಗಳನ್ನ ಈಗ ಕುರಿ ಸಾಕಾಣಿಕೆ ಮಾಡೋರು ಮರಿಗಳನ್ನ ತಂದು ಅವುಗಳನ್ನ ಬೆಳೆಸಿ ವಯಸ್ಸಿಗೆ ಬಂದ್ಮೇಲೆ ಮಾರಾಟ ಮಾಡ್ತಾರೆ.
Correct sir.
ಈ ಆಡು ಸಾಕಾಣಿಕೆಯಲ್ಲಿ ಮರಿಗಳನ್ನ ಅಭಿವೃದ್ಧಿ ಮಾಡಿ ನಾವು ಲಾಭ ಪಡಿಬೇಕಾಗ್ತದೆ.
ಹೌದು.
ಆ ಆಡು ಸಾಕಾಣಿಕೆಯಲ್ಲಿ ಮುಖ್ಯವಾಗಿ ಮರಿಗಳ ಆರೋಗ್ಯ, ಮರಿಗಳ ಪೋಷಣೆನೇ ಮುಖ್ಯ ಇರ್ತದೆ.
Correct sir.
ಅದಕ್ಕೋಸ್ಕರ ಇವತ್ತು ನಮ್ಮ ರೈತರಿಗೆ ಮರಿಗಳನ್ನ ಯಾವ ರೀತಿ ಪೋಷಣೆ ಪಾಲನೆ ಮಾಡೋದು ಮತ್ತು ಅವುಗಳಿಗೆ ರೋಗ ನಿರ್ವಹಣೆ ಯಾವ ರೀತಿ ಮಾಡಬಹುದು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇವತ್ತು ಹೇಳ್ಬೇಕು.
ಹ್ಮ್ ಹ್ಮ್. ಸರಿ ಸರ್, ಇವತ್ತು ಆಕ್ಚುಲಿ
ನೀವು ಯಾವ ತರ ಡಿವೈಡ್ ಮಾಡ್ಕೊಂಡಿರಿ ಎಲ್ಲ?
ಇದು ಆಕ್ಚುಲಿ ಇವಾಗ ಇದು ಬಹಳ ಇಂಪಾರ್ಟೆಂಟ್ ಸರ್ ಇದು.
ಹಾಂ ಸರ್.
ಯಾಕಂದ್ರ ಎಲ್ಲಾ ರೈತರ ಆಡುಗಳು ಸಾಕ್ಲಿಕ್ತಾರ, ಬಟ್ ಅದ್ರ ಮರಿಗಳ ಪೋಷಣೆ ಮಾಡ್ಲಿಕ್ ಬರ್ಲಿಕ್ತಿಲ್ಲ ರೈತರಿಗೆ.
ಹಾಂ ಸರ್.
ಈಗ ನನಗೆ ಎಷ್ಟೋ ಸುಮಾರು ಕಾಲ್ಗಳು ಬರ್ತಾವ, 8 ದಿನದಲ್ಲೇ ನನ್ನ ಮರಿ ಇದ್ದಿದ್ದಂಗೆ ಸತ್ತು ಹೋಯ್ತು, ಆಮೇಲೆ 15 ದಿನದಲ್ಲಿ ಮರಿ ಸತ್ತು ಹೋಯ್ತು, 3 ತಿಂಗಳಲ್ಲಿ ಸತ್ತು ಹೋಯ್ತು, ಈ ತರ ಬಹಳಷ್ಟು ಕಾಲ್ಗಳು ಬರ್ತಾವ್ರಿ.
ಹ್ಮ್ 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 ಹ್ಮ್.
ಆಮೇಲೆ ಹುಟ್ಟಿದ ತಕ್ಷಣನೇ ಮರ್ದಿನಾನೇ ಸತ್ತು ಹೋಯ್ತು, ಲೂಸ್ ಮೋಷನ್ ಭಾಳ ಆಗ್ಲಿಕ್ತದ, ಈ ತರ ಎಲ್ಲಾ ಸಮಸ್ಯೆಗಳು ಬರ್ತಾವ.
ಸತ್ತೋಯ್ತು. ಹ್ಮ್
ಒಮ್ಮೆ ಕೆಲವೊಮ್ಮೆ ಹಾಲೇ ಕುಡಿಯತ್ತಿಲ್ಲ, ಈ ಸಮಸ್ಯೆಗಳನ್ನ ಬರ್ತಾವ.
ಹ್ಮ್.
ಇದು ಎಲ್ಲಾ ಸಮಸ್ಯೆಗಳದು ಇವತ್ತು ನಾವು ಮೇನ್ ಟಾಪಿಕ್ ಇರೋದೇ, ನಮ್ಗೆ ಮೇನ್ ಸೋರ್ಸ್ ಆಫ್ ಇನ್ಕಮ್ ಇರೋದೇ ಮರಿಗಳು ಸರ್.
ಹೌದು ಸರ್.
ನಾವು ಮರಿಗಳು ಜೋಪಾನ ಮಾಡ್ದನೆ ನಾವು ನಾಳೆ ಮಾರುಕಟ್ಟೆಯಲ್ಲಿ ಮಾರ್ಬೋದು, ಆಮೇಲೆ ಲಾಭನ ಪಡ್ಕೋಬಹುದು.
ಲಾಭ ಪಡಿಬೋದು. ಹ್ಮ್.
ಆ ಮರಿಗಳನ್ನೇ ಡೆತ್ ಆಯ್ತಂದ್ರೆ ನಾವು ಮಾಡಿದ ಹಿಂದ್ಗಡೆ ಈಗ 5 ತಿಂಗಳು 5 ದಿನ ಗಬ್ಬಿರ್ತಾವ ಆಡುಗಳು, ಅವೆಲ್ಲ ಮಾಡಿದ್ದು ವೇಸ್ಟ್ ಹೋಗುತ್ತೆ ನಮ್ಗೆ.
ಹಾಂ ಸರ್. ವೇಸ್ಟ್ ಆಗ್ತದೆ ಸರ್.
ಸೊ ಮರಿಗಳು ಯಾವ ತರ ಮೇಂಟೈನ್ ಮಾಡಬೇಕು, ಇದೆಲ್ಲ ಇವತ್ತಿನ ವಿಡಿಯೋಗಳಲ್ಲಿ ನಾವು ಮಾಹಿತಿಯನ್ನು ಕೊಡೋಣ ಸರ್.
ಓಕೆ.
ಸೊ ಇದರಲ್ಲಿ ನಾನು ಮುಖ್ಯವಾಗಿ ಏನ್ ಸ್ಟೆಪ್ ತಗೊಂಡಿನಪ್ಪ ಅಂದ್ರೆ, ಈಗ ನೋಡ್ರಿ ನೀವು ಇದು ಹುಟ್ಟಿದ ಮರಿಗಳು, ನಿನ್ನೆ ಹುಟ್ಟಿದ ಮರಿಗಳು ಅಥವಾ ಮೊನ್ನೆ ಹುಟ್ಟಿದ ಮರಿಗಳು, ಈ 3 ದಿನದ ಮರಿಗಳು, ಇವು ನೀವು ವಿಡಿಯೋ ಮಾಡ್ಬೋದು ಸರ್.
ಹಾಂ ಸರ್. ಓಹೋ ಹೋ ಹೋ. ಹ್ಮ್ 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 ಹ್ಮ್.
ಇವು ಇದು ನಿನ್ನೆ ಹುಟ್ಟಿದ ಮರಿ, ಇವು 3 ದಿನದ ಮರಿ ಸರ್ ಇವು.
ಇವೆಲ್ಲ ಓಹೋ ಹೋ. ಹ್ಮ್ ಹ್ಮ್. 3-4 ದಿನದ ಮರಿಗಳೇ ಇದಾವೆ ಇವೆಲ್ಲ.
ಹಾ, ಇವತ್ತಿಗೆ 3ನೇ ದಿನ ರೀ.
ಓಹೋ. ಹ್ಮ್ ಹ್ಮ್. ನಿನ್ನೆ ಹುಟ್ಟಿದ್ದಂದ್ರೂ ಎಷ್ಟು ಬಲಿಷ್ಠ ಆಗೈತೆ ನೋಡ್ರಿ ಸರ್.
ಈ ಆ ತರ ಬ್ರೀಡ್ ಸಿಲೆಕ್ಷನ್ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದ ಸರ್.
ಹ್ಮ್ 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 ಹ್ಮ್.
ಇದು ನಿನ್ನೆ ಹುಟ್ಟಿದ ಮರಿ ರೀ.
ಓಹೋ ಹೋ.
ಹುಟ್ಟಿದ ತಕ್ಷಣನೇ 5ರಿಂದ 6 ಕೆಜಿ ಇರ್ತದ ರೀ ಇದು.
ಹ್ಮ್ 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 ಹ್ಮ್.
ಇದು ಬೀಟಲ್ ಬ್ರೀಡ್ಗಳನ್ರಿ.
ಹಾಂ ರೀ.
ಈ ತರ ಕಾಲ್ಗಳನ್ನು ನೋಡ್ಬೋದು ನೀವು, ಎಷ್ಟು ದಷ್ಟ ಪುಷ್ಟ ಅದಾವ ಇದ್ರದ್ದು.
ಹೌದು ಸರ್.
ಇದು ಕೂಡ ಮರಿ ತಾಯಿ ಹೊಟ್ಟೆಯಲ್ಲಿ ಇದ್ದಾಗ ಯಾವ ತರ ನಾವು ಪೋಷಣೆ ಮಾಡಬೇಕು ಅದು ಕೂಡ ಸಪ್ರೇಟ್ ಆಗಿ ವಿಡಿಯೋ ಮಾಡೋಣ್ರಿ.
ಹಾಂ ಸರ್.
ಈ ತರ ಮರಿಗಳು ಡೆವಲಪ್ ಆಗ್ಬೇಕಂದ್ರೆ ಈ ಮರಿಗಳನ್ನ ಈಗ ನಾವು ಏನ್ ಮಾಡ್ತೀವಿ ಸರ್, ಇದಕ್ಕಾಗಿ ನಾವು ಸಪ್ರೇಟ್ ಸ್ಟ್ಯಾಂಡ್ ಅನ್ನ ಮಾಡಿವಿ.
ಹೌದು ಹೌದು. ಹ್ಮ್.
ಅದಕ್ಕೆ ನಾವು ಏನ್ ಮಾಡಿವಿ, ಬಾಟಲ್ ಅನ್ನ ರೆಡಿ ಮಾಡ್ತೀವಿ, ಹಾಲುಗಳನ್ನ ಹಿಂಡ್ಕೋತೀವಿ, ಹಿಂಡ್ಕೊಂಡು ಸಪ್ರೇಟ್ನೇ ಹಾಲು ಕುಡಿಸ್ತೀವಿ.
ಮರಿಗಳಿಗೆ ರೀ.
ಹಾ, ಒಂದನೇ ಫಸ್ಟ್ ಡೇ ಹಿಡ್ಕೊಂಡು ಮೂರನೇ ತಿಂಗಳವರೆಗೂ ನಾವು ಸಪ್ರೇಟ್ ಆಗಿನೇ ಹಾಲು ಕುಡಿಸ್ತೀವಿ.
ಓಹೋ ಹೋ. ಈಗ ಡೈರೆಕ್ಟ್ ಆಗಿ ಹಾಲು ಕುಡಿಯಕ್ಕೆ ಬಿಡಲ್ಲ, ಕಾರಣ ಸರ್?
ಇಲ್ರಿ ಸರ್. ಕಾರಣ ಏನಪ್ಪಾ ಅಂದ್ರೆ ಈಗ ನೋಡ್ರಿ ಸರ್, ಈಗ ಒಮ್ಮೆ ಈಗ ಟೋಟಲ್ ನನ್ನ ಹತ್ರ ಈಗ ರೀ ಇವೆಲ್ಲ ಹಿಡ್ಕೊಂಡು 30 ಮರಿ ಅದಾವ್ರಿ.
ಹ್ಮ್
ಒಂದನೇ ತಿಂಗಳದು ಒಂದ್ ಡೇ ಹಿಡ್ಕೊಂಡು 3 ತಿಂಗಳ ತನಕ ನನ್ನ ಹತ್ರ 30 ಮರಿ ಅದಾವ. ಈಗ ನಾ 30 ಮರಿ ಈ ಗ್ರೂಪ್ನ್ಯಾಗ ಬಿಟ್ಬಿಟ್ಟೆ ಅಂದ್ರೆ ಯಾವ್ದು ಕುಡಿತು ಯಾವ್ದು ಬಿಡ್ತು ಅನ್ನೋದು ಗೊತ್ತಾಗಲ್ಲ ಸರ್.
ಹ್ಮ್ ಯಾವ್ದು ಎಷ್ಟು ಕುಡಿತಂದ್ರೂ ಗೊತ್ತಾಗಲ್ಲ.
ಹಾ, ಒಂದನೇ ಕಾರಣ.
ಹ್ಞೂ ಸರ್.
ಎರಡನೇದು ಏನಪ್ಪಾ ಅಂದ್ರೆ ಯಾವ ತಾಯಿಗೆ ಒಂದೊಂದ್ ಈಗ 5 ಬಟ್ ಸರಳ ಇರಲ್ರಿ.
ಹ್ಮ್
ಒಂದ್ ತಾಯಿಗೆ ಹೆಚ್ಚ ಇರ್ತದ, ಒಂದ್ ತಾಯಿಗೆ ಕಮ್ಮಿ ಇರ್ತದ ಹಾಲು, ಈ ತರ ಇರ್ತದ ಸರ್.
ಹೌದು ರೀ.
ಈಗ ಒಂದೊಂದಕ್ಕ 1 ಲೀಟರ್, 1.5 ಲೀಟರ್, 2 ಲೀಟರ್ ಇರ್ತದ. ಅಷ್ಟು ಜಾಸ್ತಿನೂ ಈ ಮರಿಗಳಿಗೆ ಜಾಸ್ತಿ ಹಾಲು ಕುಡ್ಸೋದ್ರೂ ಪ್ರಾಬ್ಲಮ್ಮೆ, ಕಡಿಮೆ ಕುಡಿದ್ರೂ ಪ್ರಾಬ್ಲಮ್ಮೆ.
ಕಕ್ಕತಾವ್ರಿ. ಹ್ಮ್ ಹ್ಮ್
ಸೊ ಈ ಹುಟ್ಟಿದ ಮರಿಗಳಿಗೆ ನಾವೇನ್ ಮಾಡ್ತೀವಿ, ಫಸ್ಟ್ ಒಂದ್ ವಾರ 250 ml ಅನ್ನ ಕುಡಿಸ್ತೀವಿ ರೀ.
ಓಹೋ ಹೋ. ನೀವೇ ಹಿಂಡಿ ಕುಡಿಸ್ತೀರಿ?
ಬಾಟಲ್ನಾಗ ಹಿಂಡಿ ಕುಡಿಸ್ತೀವಿ.
ಹ್ಮ್
ಅದ್ರ ನಂತರ ಮರಿ ಅದು ಕೆಪಾಸಿಟಿ ಏನಾಗ್ತದ, ಅದು ಪೂರ್ತಿ ಖಾಲಿ ಮಾಡ್ತದಂದ್ರ ಮತ್ತ್ ಅದಕ್ಕೆ 100 ml, 200 ml ಏರ್ಸ್ಕೊತ ಹೋದ್ರಿ.
ಓಹೋ ಹೋ ಹೋ ಹೋ.
ವಾರ ಆದ ನಂತರ 15 ದಿನದ ನಂತರ ಹಾಫ್ ಲೀಟರ್ ಕುಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ಸರ್. ಅದು ಹಾಫ್ ಲೀಟರ್ ಕುಡಿಯೋದ್ರಿಂದ ಏನಾಗ್ತದ್ರಿ, ಮುಂದೆ 1.5 ತಿಂಗಳ 2 ತಿಂಗಳ ತನಕ ಕುಡಿತದ್ರಿ. ಕುಡಿದ ತಕ್ಷಣ ಅವಾಗ ಏನ್ ಮಾಡೋದ್ರಿ ಸರ್, ನಾವು ನುಚ್ಚಿಡೋದು, ಶೇಂಗಾ ಹಿಂಡಿ ಮಿಕ್ಸ್ ಇಡೋದು, ಆಮೇಲೆ ಹೊಟ್ಟು ಕೂಡ ಹೊಟ್ಟು ಇಡೋದು.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ನಾವು ಮರಿಗಳಿಗೆ ಹೊಟ್ಟ ಡ್ರೈ ಫುಡ್ಡನ್ನೇ ಜಾಸ್ತಿ ಇಡ್ಬೇಕಾಗ್ತದ್ರಿ. ಯಾಕಂದ್ರೆ ಅವು ಆಲ್ರೆಡಿ ಲಿಕ್ವಿಡ್ ಪದಾರ್ಥನ ಕುಡಿತಿರ್ತದೆ.
ಹಾಲು ಕುಡಿತಿರ್ತಾವೆ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಹಾಲು ಮುಖಾಂತರ ಕುಡಿತಿರ್ತದೆ. ಈಗ ನಾವು ಜಾಸ್ತಿ ಹಸಿ ಮೇವು ಹಾಕೋದ್ರಿಂದ ಏನಾಗ್ತದ್ರಿ, ಅದ್ರನ್ಯಾಗುನು ನೀರಾಂಶ ಇರೋದ್ರಿಂದ ಮರಿಗಳು ಉಚ್ಕೊಳಕ್ ಸ್ಟಾರ್ಟ್ ಮಾಡ್ತಾವ್ರಿ.
ಹ್ಮ್ ಓಹೋ ಹೋ ಹೋ.
ಆ ಸಮಸ್ಯೆನ ತಡೆ ಹಿಡಿಬೇಕಂದ್ರ ಜಾಸ್ತಿ ಅವು ಹೊಟ್ಟು ತಿನ್ಸೋದ್ರಿಂದ ಅಥವಾ ಕಾಳು ನುಚ್ಚ ಇವು ಮತ್ತು ಹಾಲು ಇಷ್ಟರಿಂದ ಒಂದು 2ನೇ ತಿಂಗಳಿಂದ ನಿಮಗೆ ಚೆನ್ನಾಗಿ ಡೆವಲಪ್ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ಮರಿ ಹುಟ್ಟಿದ ತಕ್ಷಣ ಏನಿರ್ತದ್ರಿ, ಫಸ್ಟ್ 21ನೇ ದಿನಕ್ಕೆ ನಾವು ಡಿವಾರ್ಮಿಂಗ್ ಮಾಡ್ಬೇಕಾಗ್ತದೆ.
ಹಾಂ ಹಾಂ ಹಾಂ.
ಡಿವಾರ್ಮಿಂಗ್ ಮಾಡಿದ ತಕ್ಷಣ ಅದಕ್ಕೆ ಏನೈತಿ, 5 ದಿನ ನಾವು ಅದಕ್ಕೆ ಇದು ನಾವು ಏನ್ ಮಾಡ್ತೀವಿ ಅಂದ್ರೆ ಇದು A to Z syrup ಅಂತ ಹೇಳಿ ಐತ್ರಿ ಸರ್. ಇದು ಸಣ್ಣ ಮಕ್ಕಳದು ಮನ್ಷಾರ್ ಮೆಡಿಕಲ್ನಾಗ ಶಾಪ್ನಾಗೂ ಸಿಗ್ತದ ಇದು.
ಹ್ಮ್ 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 ಓಹೋ.
A to Z ಸಿರಪ್ನಾಗ ಏನ್ ಇರ್ತದ್ರಿ, ಐರನ್ ಕಂಟೆಂಟ್, ಕ್ಯಾಲ್ಸಿಯಂ, ಮಲ್ಟಿವಿಟಮಿನ್ ಎಲ್ಲ ಕೂಡ ಇರ್ತದ್ರಿ ಇದ್ರಾಗ.
ಹ್ಮ್ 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 ಹ್ಮ್
ಸೊ ಇದು ಅದಕ್ಕೆ ಮರಿಗಳಿಗೆ 3 ml ಅಥವಾ 5 ml ನೀವು ಕುಡಿಸ್ಬೋದ್ರಿ ಹಾಲಿನ ಜೊತೆ.
A to Z syrup. ಹ್ಮ್.
ಇದು ಕುಡಿಸೋದ್ರಿಂದ ಹಾಲಿನ ಜೊತೆಗೆ ಏನಾಗ್ತದೆ ಸರ್,
ಹುಟ್ಟಿದ ಎಷ್ಟನೇ ದಿನದಿಂದ ಇದನ್ನ ಸ್ಟಾರ್ಟ್ ಮಾಡ್ಬೇಕು?
ಫಸ್ಟ್ 21ನೇ ದಿನಕ್ಕೆ ನಾವು ಅದೇನ್ ಡಿವಾರ್ಮಿಂಗ್ ಮಾಡ್ತೀವಲ್ರಿ, ಅವಾಗಿಂದ ನಾವು ಸ್ಟಾರ್ಟ್ ಮಾಡ್ತೀವಿ ರೀ.
ಹ್ಮ್ ಹ್ಮ್
ಅದರ ನಂತರ ಈಗ ಸಪೋಸ್ ಈಗ ಏನೋ ಉಚ್ಕೊಳಾತು ಏನೋ ಮಾಡಾಕತ್ತಂದ್ರೆ ಸಿಪ್ರಾಕ್ಸಿ TZ ಅಂತ ಹೇಳಿ ಬರ್ತದ್ರಿ.
ಹಾಂ ರೀ.
ಇದು ಕೂಡ ನಾವು ಉಚ್ಕೊಳಿತ್ತಂದ್ರೆ ಇದಕ್ಕೆ ನಾವು ಔಷಧನ ಹಾಕ್ತಿವಿ.
ಹ್ಮ್ ಹ್ಮ್
ಇದು 5 ml ಬೆಳಗ್ಗೆ, 5 ml ಸಾಯಂಕಾಲ ಹಾಕುದ್ರಿ.
ಓಹೋ ಹೋ. ಇದ್ರ ಹೆಸರು ರೀ?
ಸಿಪ್ರಾಕ್ಸಿ TZ ಅಂತ ಹೇಳಿ ಬರ್ತದ್ರಿ.
ಸಿಪ್ರಾಕ್ಸಿ TZ.
TZ.
ಹ್ಮ್ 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 ಹ್ಮ್.
ಹಾಲು ಕುಡಿಯಲ್ಲ ಸರ್, ನಮ್ಮ ಮರಿಗಳು ಮಲ್ಕೊಂಡೇ ಬಿಟ್ಟಾವ, ಕೂಡ್ಲಾಗ್ತಿಲ್ಲ, ಕುತ್ರೆ ಏಳುವಲ್ತಾಗ್ಯದ, ಈ ತರ ಸಮಸ್ಯೆಗಳು ಫೋನ್ ಬರ್ತಾವ.
ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೆ ನಾವು ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಸರ್. ಯಾಕಂದ್ರ ಈ ಯಾರ್ಯಾರು ನೀವು ಆಡುಗಳನ್ನು ಸಾಕಿರಿ ಅವ್ರು ಕಂಪಲ್ಸರಿ ಈ ಔಷಧಗಳನ್ನ ನಿಮ್ ಜೊತೆಲಿ ಇಟ್ಕೋರಿ.
ಹ್ಮ್.
ಇದು ಏನದ ಅಂದ್ರೆ ಆಂಟಿಬಯೋಟಿಕ್ ಅದ ಸರ್, ಅಮಾಕ್ಸಿಲಿನ್ ಕ್ಯಾಲಿವೇಟ್, ಪೊಟ್ಯಾಷಿಯಂ ಕ್ಯಾಲಿವೇಟ್ ಅಂತ ಹೇಳಿ. ಇದು ಕೂಡ ಸಣ್ಣ ಮಕ್ಕಳ ಸಿರಪ್ನೇ ಆಂಟಿಬಯೋಟಿಕ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದು ಕೂಡ ಸಣ್ಣ ಮಕ್ಕಳ ಇದು ಮನುಷ್ಯರ ಮೆಡಿಕಲ್ ಸಿಗುತ್ತೆ ಇದು.
ಹ್ಮ್ ಹ್ಮ್ ಹ್ಮ್.
ಇದು ಏನಾಗ್ತದ್ರಿ, ಒಂದ್ ವೇಳೆ ಹಾಲು ಕುಡಿಲಿಲ್ಲ ಅಥವಾ ಮರಿ ಉಚ್ಕೊಳತ್ತಿತ್ತಂದ್ರ ಉಚ್ಕೊಳತ್ತಿತ್ತ ಇದು 5 ml ಅದು 5 ml ಹಾಕೋದ್ರಿ. ಆಗಲೇ ನಾನು ಸಿಪ್ರಾಕ್ಸಿ TZ ಹೇಳ್ದೆ ಅದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಮೇಲೆ ಇದು ಆರಾಮ್ ತಪ್ಪಿತ್ತು ಅಥವಾ ಮರಿಗಳು ವೀಕ್ ಆಗಿದ್ದು ಈ ತರ ಅಂದ್ರೆ ಇದು ನೀವು ಇದು ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್.
ಇದು 5 ml ಬೆಳಿಗ್ಗೆ ಸಾಯಂಕಾಲ, ಇದು 3 ದಿನದ ಕೋರ್ಸ್ ಮಾಡ್ಬೇಕಾಗ್ತದ್ರಿ.
ಹಾಂ ರೀ.
3 ತಿಂಗಳ 3 ದಿನ ಕಂಟಿನ್ಯೂಸ್ ಆಗಿ ಹಾಕಿದ್ರಂದ್ರ ನಿಮ್ ಮರಿ ಆರಾಮಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್.
ಸೆಕೆಂಡ್ ಡೇನೆ ಆರಾಮಾಗಿರ್ತದ್ರಿ.
ಓಹೋ!
ಬಟ್
ಪ್ರಿಕಾಕ್ಷನ್ ಆಗಿ ಹಾಕ್ಬೇಕು.
3 ಡೇಸ್ ಹಾಕ್ಬೇಕ್ರಿ.
ಹ್ಮ್.
ಇಷ್ಟ್ ಮಾಡಿದ್ರೆ ನಿಮ್ ಮರಿಗಳು ಯಾವು ಸಾಯಲ್ಲ.
ಹ್ಮ್.
ಮತ್ತ ಆಕ್ಚುಲಿ ಹೆಂಗಿರ್ತದ ಸರ್, ಸಪ್ರೇಟ್ ಮರಿ ಕುಡ್ಸೋದ್ರಿಂದ ಅಡ್ವಾಂಟೇಜ್ ಏನೇನಪ್ಪಾ ಅಂದ್ರ, ನಾವ್ ಈಗ ಬ್ರೀಡಿಂಗ್ ಮಾಡ್ಲಿಕ್ತೀವ್ರಿ. ಬ್ರೀಡಿಂಗ್ನಾಗ ಏನೇನ್ ಆಗ್ತದ ಸರ್, ಈಗ ಸಪ್ರೇಟ್ ಹಾಲ್ ಕುಡ್ಸೋದ್ರಿಂದ ಅಡ್ವಾಂಟೇಜ್ ಏನೇನಪ್ಪಾ ಅಂದ್ರ, ಒಂದ್ ಮರಿಗಳು ಎಲ್ಲ ಒಂದ್ ಸರಿ ಸಮಾನ ಬೆಳಿತಾವ್ರಿ.
ಹ್ಮ್ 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 ಹ್ಮ್.
ಹೆಣ್ಣನ್ನು ಅಷ್ಟೇ ಬೆಳೀತದ, ಗಂಡನು ಅಷ್ಟೇ ಬೆಳೀತದ.
ಓಹೋಹೋ!
ಅದು ಒಂದ್ ಅಡ್ವಾಂಟೇಜ್.
ಎಲ್ಲದಕ್ಕೂ ಕರೆಕ್ಟಾಗಿ ಫುಡ್ ಸಿಗ್ತದ್ರಿ.
ಸರಿ ಸಮಾನಾಗಿ ಹಾಲು ಹೋಗ್ತದ್ರಿ. ಆಮೇಲೆ ಯಾವ ಮರಿಗಳು ಮೋರ್ಟಾಲಿಟಿ ಆಗಲ್ಲ.
ಹ್ಮ್.
ಈಗ ಇದ್ರನ್ಯಾಗ ನಾವು ಐದೈದು ಮರಿ ಒಮ್ಮೆ ಕುಡಿಸ್ತೀವಿ. ಒಂದ್ ಮರಿ ಯಾವ್ದು ಕುಡಿಲಿಲ್ಲ ಸರಿತಂದ್ರೆ ಇಮಿಡಿಯೇಟ್ ಆಗಿ ನಮಗ್ ಗೊತ್ತಾಗ್ಬಿಡ್ತದ ಇದಕ್ಕೆ ಏನಾಗ್ಯದ ಅಂತ.
ಗೊತ್ತಾಗ್ತದ್ರಿ.
ಇಮಿಡಿಯೇಟ್ ಆಗಿ ನಾವು ಅದಕ್ಕೆ ಆಕ್ಷನ್ ಮಾಡಿ ಏನ್ ಮಾಡ್ತೀವಿ, ಪಟ ಪಟ ನಾವು ಅಮಾಕ್ಸಿಲಿನ್ ಆಂಟಿಬಯೋಟಿಕ್ ಅನ್ನ ಹಾಕ್ಬಿಟ್ಟು ಉಚ್ಕೊಳತ್ತಿತ್ತಂದ್ರ ಸಿಪ್ರಾಕ್ಸಿ TZ ಅನ್ನ ಹಾಕಿ ಬಿಟ್ಟಿವಿ ಅಂದ್ರೆ ಸಾಯಂಕಾಲ ಕಂಪಲ್ಸರಿ ನಿಮ್ದು ಹಾಲು ಕುಡಿತದ ಮರಿ.
ಓಹೋಹೋ!
ಬೆಳಿಗ್ಗೆ ಪ್ರಾಬ್ಲಮ್ ಆಯ್ತು, ಸಾಯಂಕಾಲ ಆಗಿತ್ತಂದ್ರೆ ಬೆಳಿಗ್ಗೆ 100% ಅದು ಹಾಲು ಕುಡಿಯಕ್ಕೆ ಸ್ಟಾರ್ಟ್ ಆಗ್ತದೆ ಸರ್. ಇವು ಇರೋದು 2 ತಿಂಗಳ ಮರಿ ರೀ
ಓಹೋಹೋ!
ಇವೆಲ್ಲ ರೀ.
ಇವೆಲ್ಲ 2 ತಿಂಗಳು ಮರಿ ರೀ.
ಹಾ ರೀ, ಇವೆಲ್ಲ 2 ತಿಂಗಳ ಮರಿ ರೀ.
ಇದಕ್ಕೆ ಸಪ್ರೇಟ್ ಸೆಕ್ಷನ್ ಮಾಡಿರಿ.
ಇದು ಸಪ್ರೇಟ್ ಮಾಡೀವ್ರಿ. ಅದ್ರ ನಂತರ 3 ತಿಂಗಳ ಮರಿ ರೀ ಇವು.
ಹ್ಮ್ ಹ್ಮ್. ಇವು 3 ತಿಂಗಳು ಮರಿ ರೀ.
ಹಾ ರೀ.
ಹ್ಮ್ ಹ್ಮ್ ಹ್ಮ್. ಇದೊಂದು ಸೆಕ್ಷನ್.
ಹ್ಮ್.
ಮತ್ತೆ ಆ ಕಡೆ ಇರೋದು ಸರ್?
ಅವು 4 ತಿಂಗಳ ಮರಿ ರೀ.
ಓ, ಇವು 4 ತಿಂಗಳು ಮರಿ.
ಹಾ, ಈಗ ಇವು ಮಾರಾಟಕ್ಕೆ ಬಂದಿರುವಂತ ಮರಿಗಳು ರೀ.
ಓಹೋ, ಇವು ಮಾರಾಟಕ್ಕೆ ಬಂದಿದಾವ್ರಿ ಈಗ.
ಹ್ಮ್.
ಹ್ಮ್ ಹ್ಮ್ ಹ್ಮ್. ಈ ತರ ಸಪ್ರೇಟ್ ಸಪ್ರೇಟೇ ಬೆಳೆಸ್ತೀರಿ.
ಹಾ ರೀ.
ಹ್ಮ್ ಹ್ಮ್. ಈಗ ಹಾಲು ಕುಡಿಯೋ ವ್ಯವಸ್ಥೆ ಯಾವ ತರ ಮಾಡಿರಿ ಸರ್?
ಇದು ಹಾಲು ಕುಡಿಯಾಕ ನಾವ್ ಏನ್ ಮಾಡೀವ್ರಿ ಸರ್, ಇಲ್ಲೇ ಸ್ಟ್ಯಾಂಡ್ ಮಾಡೀವಿ.
ಹಾಂ ಸರ್.
ಇದರ್ನ್ಯಾಗ ಬಾಟಲ್ಗಳನ್ನ ಇಡ್ತೀವಿ.
ಹ್ಮ್ ಹ್ಮ್.
ಐದೈದು ಬಾಟಲ್ ಇಡ್ತೀವಿ, ಐದೈದು ಮರಿ ತಗೊಂಡ್ ಹಾಲು ಕುಡಿಸ್ತೀವಿ.
ಒಂದು ಟ್ರಿಪ್ಪಿಗೆ ಐದೈದು ಮರಿ ಕುಡಿತಾವ್ರಿ ಹಾಲು.
ಹಾ, ಮರಿಗಳು ಹಾಲು ಕುಡಿಸ್ತೀವಿ. ಹಾ.
ಹ್ಮ್ ಹ್ಮ್ ಹ್ಮ್.
ಐದೈದು ಅಂದ್ರೆ ಇದ್ರಾಗ ಈಗ ಎಷ್ಟು ಹುಟ್ಟ್ಯಾವ, ಈಗ 30 ರೀ, 4 5 6 ಟ್ರಿಪ್ನ್ಯಾಗ ಮುಗ್ದೋಗ್ಬಿಡ್ತದ್ರಿ ಇದು.
ಹ್ಮ್ ಹ್ಮ್. ಅಂದ್ರೆ ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಕುಡಿಸ್ತೀರಿ?
6 ರೌಂಡ್ನ್ಯಾಗ 2 ಹೊತ್ತು ಕುಡಿಸ್ತೀವಿ ರೀ.
ಬೆಳಗ್ಗೆ ಸಾಯಂಕಾಲ ಹಾಲು ಹಿಂಡೇ ಕುಡಿಸ್ತೀರಿ?
ಹಾಲು ಹಿಂಡಿ ಕುಡ್ಸೋದ್ರಿ.
ಹ್ಮ್ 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 ಹ್ಮ್.
ಹಾಲು ಹಿಂಡಿ ಕುಡ್ಸೋದ್ರಿಂದ ಏನಾಗ್ತದೆ ಸರ್, ತಾಯಿ ಕೂಡಾನು ಇದು ಏನ್ ಈಗ ನಾವು ಮರಿಗಳು ಮೂರ್ ಮೂರ್ ಒಂದೊಂದ್ ಈಗ ಬ್ರೀಡಿಂಗ್ನ್ಯಾಗ ಸಮಸ್ಯೆ ಆಗೋದೇ ಫಸ್ಟ್ ಬರೋದೇ ಬ್ರೀಡಿಂಗ್ ಸಮಸ್ಯೆ ರೀ.
ಹಾಂ ಸರ್.
ನಾ ಯಾವಾಗ ಈಗ ಸ್ಟಾಲ್ ಫೀಡಿಂಗ್ ಮಾಡಿ adu sakanike ಮಾಡೇವಲ್ಲ, ಅದ್ರನ್ಯಾಗ ಸಮಸ್ಯೆ ಬರೋದೇ ಬ್ರೀಡಿಂಗ್.
ಹ್ಮ್ ಹ್ಮ್
ನಮ್ಮ ಆಡುಗಳನ್ನೇ ಕಟ್ಟಾತಿಲ್ರಿ ಅಂತ ಹೇಳಿ ಭಾಳ ಮಂದಿ ಜನ ಹೇಳ್ತಾರೆ. ಯಾಕಪ್ಪ ಅಂದ್ರೆ ತಾಯಿಗೆ ಮರಿ ಕಂಟಿನ್ಯೂಸ್ ಆಗಿ ಮೂರ್ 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 ತಿಂಗಳು ಅದಕ್ಕೆ ಬಿಟ್ಟಿವ ಅಂದ್ರ ತಾಯಿ ಏನ್ ಮಾಡ್ತಾವ, ಮರಿ ಹಂಬಲಕ್ ಕಟ್ಟಲ್ಲ, ಬೇಗನೆ ಸುಳ್ಳು ಮಾಡ್ತದ.
ಹ್ಮ್ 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 ಓ ಹೋ ಹೋ ಹೋ.
ಇದು ಸಮಸ್ಯೆ ಬರ್ತದ್ರಿ. ಅದಕ್ಕೋಸ್ಕರ ಈಗ ನಾವು ಸಪ್ರೇಟ್ ಮಾಡ್ಬಿಟ್ಟಿವಿ ಅಂದ್ರೆ 2 ತಿಂಗಳನ್ಯಾಗ ಅದು ತಾಯಿ ಮರಿ ಕಂಟಿನ್ಯೂಸ್ ಆಗಿ ಅದ್ರ ಕೂಡ ಬಿಟ್ಟಿವಿ ಅಂದ್ರೆ ಇದು ಪದೇ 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 ಗುದ್ದೋದ್ರಿಂದ ತಾಯಿನೂ ವೀಕ್ ಆಗಕ್ ಸ್ಟಾರ್ಟ್ ಆಗ್ತದ್ರಿ.
ಹಾಲು ಕುಡಿಬೇಕಾದ್ರೆ ಗೊತ್ತಿರ್ತದ್ರಿ.
ಹಾ, ಗುದ್ದೋದು ಮಾಡೋದು ಮಾಡ್ತದ.
ಹ್ಮ್
ಇನ್ ಕೇಸ್ ಅದು ಪ್ರೆಗ್ನೆಂಟು ಆಗಿತ್ತಪ್ಪ ಅಂದ್ರ ತಾಯಿ ಮರಿ ಏನಾಗಿರ್ತದ್ರಿ, 3 ತಿಂಗಳು 4 ತಿಂಗಳನ್ಯಾಗ ದೊಡ್ಡದಾಗಿರ್ತದ, ಹೊಟ್ಟಿ ದೊಡ್ಡದಾಗಿರ್ತದ, ತಾಯಿ ಹಾಲು ಕಡಿಮೆ ಆಗಿರ್ತದ.
ಹೌದು. ಹ್ಮ್ ಓ ಹೋ ಹೋ.
ಅವಾಗ ಏನ್ ಮಾಡ್ತದ, ಗುದ್ದಾಕ್ ಸ್ಟಾರ್ಟ್ ಮಾಡ್ತದ. ಅವಾಗ ಅಬೋಷನ್ ಆಗೋ ಚಾನ್ಸಸ್ಸು ಇರ್ತಾವ.
ಚಾನ್ಸ್ ಇರ್ತದೆ.
ಸೊ ಅದಕ್ಕೆ ಸಪ್ರೇಟ್ ಆಗಿ ಕುಡ್ಸೋದೇ ಭಾಳ ಒಳ್ಳೇದ್ರಿ ಬ್ರೀಡಿಂಗ್ನ್ಯಾಗ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕರೆಕ್ಟ್ 2 ತಿಂಗಳಿಗೆ ರಿಟರ್ನ್ ಆಗಿ ಕಟ್ತಾವ್ರಿ ಅವು.
ಕಟ್ತಾವ್ರಿ.
ಆಡುಗಳನ್ನು ಕೂಡ ಕಟ್ತಾವ್ರಿ.
ಸಪ್ರೇಟ್ ಕುಡ್ಸೋದ್ರಿಂದ ಇಷ್ಟು ಅನುಕೂಲ ಅವ್ರಿ.
ಇಷ್ಟ ಅನುಕೂಲ ಅದ ರೀ.
ಹ್ಮ್ ಹ್ಮ್.
ಆಮೇಲೆ ಏನಾಗ್ತದ್ರಿ ಸರ, ನಾಳೆ ಮಾರುಕಟ್ಟೆಯಲ್ಲಿ ನಾವು ಮಾರುವಾಗನು ಇವು ನೋಡ್ರಿ, ಒಂದ್ ತಿಂಗಳದ ಇದ್ರನಾಗ ಯಾವ್ದು ಒಂದ್ ಸಣ್ಣ ಬುಡ್ಡಕ್ಕಿಲ್ಲ, ಒಂದು ಎತ್ತರ ಇಲ್ಲ, ಒಂದ್ ದೊಡ್ಡದಿಲ್ಲ, ಇದು ಒಂದ್ ಸರಿ ಸಮಾನ ಮರಿಗಳು.
ಈಕ್ವಲ್ ಆಗಿದಾವ್ ಸರ್. ಹೌದು
ಹೆಣ್ಣನು ಅಷ್ಟೇ ಗಂಡನು ಅಷ್ಟೇ ವೇಟ್ ಗೇನ್ ತಗೋತಾವ.
ಹೌದು. ಹ್ಮ್ ಹ್ಮ್ ಹ್ಮ್.
ಈ 3 ತಿಂಗಳನ್ಯಾಗ ನೋಡ್ರಿ, 4 ತಿಂಗಳನ್ಯಾಗ ನೋಡ್ರಿ, ನಾಳೆ ನಾವು ಮಾರುವಾಗನು ಒಂದೇ ಬೆಲೆಯಲ್ಲಿಂದನೇ ಮಾರ್ಬೋದು.
ಹ್ಮ್ ಹ್ಮ್ ಹ್ಮ್. ಈಗ ಏನಾಗ್ತದ, ತಾಯಿ ಜೊತೆ ಬಿಟ್ರ ಬಲಿಷ್ಠ ಇದ್ದದ್ದು ದಬಾಸ್ ಕುಡಿತಿದ್ರ ಹಾಲು.
ಇದು ಸಣ್ಣದೈತಿ. ಗಂಡ ಮರಿ ಇತ್ತಂದ್ರ ಏನ್ ಮಾಡ್ತದ್ರಿ, ಅದು ಗುದ್ದಿ ಗುದ್ದಿ ಜಾಸ್ತಿ ಕುಡ್ದು ಬಿಡ್ತದೆ, ಹೆಣ್ಣು ಮರಿ ಬಿಡೋದೇ ಇಲ್ರಿ ಅದು ಹಾಲು.
ಹ್ಮ್ ಹೌದು.
ಸೊ ಹಿಂಗ ಏನಾಗ್ತದ್ರಿ, ಒಂದ್ ವಾರ ಬದುಕ್ಬೋದು. ಒಂದ್ ಮರಿ ಹುಟ್ಟಿದ ಈಗ ಎಷ್ಟ್ ದಿನ ಬದುಕ್ಬೋದು, ಭಾಳ ಅದ್ರ ಕೆಪಾಸಿಟಿ ಅದು ಹಾಲು ಸಿಗ್ಲಾರ ಸಂಬಂಧ ಒಂದ್ ವಾರ ಬದುಕ್ಬೋದು.
ಹ್ಮ್.
ಅದಕ್ಕೆ ಜನ ಫೋನ್ ಹಚ್ತಾರ, ಒಂದ್ ವಾರನಾಗ ನಮ್ಮ ಮರಿ ಸತ್ತು ಹೋಯ್ತು ಅಂತೇಳಿ. ಅದು ವೀಕ್ನೆಸ್. ಬದುಕ್ ಬದುಕ್ ಎಷ್ಟ್ ಬದುಕ್ಬೋದು ರೀ, ಒಂದ್ ವಾರ ಬದುಕ್ಬೋದು, 15 ದಿನ ಬದುಕ್ಬೋದು.
ಹ್ಮ್
ಇದೇ ಮೇಜರ್ ಕಾರಣ ರೀ. ಇದು ನೀವು ಸಪ್ರೇಟ್ ಆಗಿ ಹಾಲು ಕುಡಿಸಿ ಸಪ್ರೇಟ್ ಆಗಿ ಸೆಕ್ಷನ್ ಮರಿಗಳು ಏನೈತಲ್ರಿ, ಸೆಕ್ಷನ್ ಎಲ್ಲ ಬೇರೆ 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 ಇರ್ಬೇಕು.
ಹ್ಮ್.
ಈಗ ಇದ್ರಾಗೆ 4 ತಿಂಗಳ ಮರಿ ಬಿಟ್ಟು ಅಂದ್ರ ಅದು ಸಣ್ಣ ಮರಿಗೆ ತಿನ್ನೋಕು ಕೊಡಲ್ಲ.
ಕಾಂಪಿಟೇಟ್ ಆಗ್ತದ್ರಿ.
ತಿನ್ನಾಕು ಕೊಡಲ್ಲ. ಈಗ ಅದ್ರದ್ದು ಕಾಳು ಅದನ್ನೇ ಫಸ್ಟ್ ತಿಂದು ಖಾಲಿ ಮಾಡ್ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಸಪ್ರೇಟ್ ಆಗಿ ಇಡೋದ್ರಿಂದ ಸಪ್ರೇಟ್ ಆಗಿನೇ ಡೆವಲಪ್ ಆಗ್ಬೇಕು.
ಈಗ ಹಾಲು ಎಷ್ಟು ತಿಂಗಳವರೆಗೂ, ಎಷ್ಟು ತಿಂಗಳಿಗೆ ಸ್ಟಾಪ್ ಮಾಡ್ತೀರಿ ಸರ್ ಹಾಲು ಕೊಡೋದು?
ನಾವು 3-3.5 ತಿಂಗಳ ತನಕ ಸ್ಟಾಪ್ ಮಾಡ್ತೀವಿ.
ಅದಾದ್ಮೇಲೆ ಏನೇನು ಕೊಡ್ತೀರಿ?
ಈಗ ನಾವು ಅದು ಈಗ ನೋಡ್ರಿ, 2 ತಿಂಗಳ ಮರಿಗೂ ನಾವು ಕಂಟಿನ್ಯೂಸ್ ಆಗಿ ಅದು ಏನ್ ಬಾಯಿ ಆಡ್ಸಕ್ ಸ್ಟಾರ್ಟ್ ಮಾಡ್ತದಲ್ಲ ಸರ್, ಅದಕ್ಕೆ ನಾವು ಹೊಟ್ಟ ಈ ತರ ಇಡಾಕ್ ಸ್ಟಾರ್ಟ್ ಮಾಡ್ತೀವಿ ರೀ.
ಹಾಂ ರೀ.
3 ತಿಂಗಳ ಮರಿಗೆ ನಾವು ನುಚ್ಚ ಮ್ಯಾಗ ತೊಗೊಂಬರ್ತೀವಿ ರೀ.
ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್.
ಅದು ಎಷ್ಟು ನುಚ್ಚ ಮ್ಯಾಗ ಬರ್ತದ ಅಷ್ಟ ಹಾಲು ಕಮ್ಮಿ ಮಾಡ್ಕೊತ ಹೋಗ್ಬಿಡ್ತೀವಿ.
ಓ ಹೋ ಹೋ ಹೋ.
ಯಾಕಂದ್ರ ಅಲ್ಲಿ ಹಾಲು ಆಡಿಗೆ ಹಾಲು ಕಮ್ಮಿ ಆಗಿರ್ತದೆ.
ಹ್ಮ್.
ಸೊ ಅದಕ್ಕೆ ಏನೈತಿ, ಇದು ನುಚ್ಚ ಮ್ಯಾಗ ಶೇಂಗಾ ಹಿಂಡಿ ನುಚ್ಚ ಮ್ಯಾಗ ಅದು 8 ದಿನದಾಗ ಕಲ್ಯಾಕ್ ಸ್ಟಾರ್ಟ್ ಮಾಡ್ತು ಅಂದ್ರ ಅಲ್ಲಿ ಹಿಂಗ್ ಫಸ್ಟ್ ಒಂದ್ಸಲ ಸರಿಸ್ಬಿಡ್ತೀವಿ ರೀ.
ಹಾಲನ್ನ ಮರಿತದ್ರಿ. ಹ್ಮ್ ಹ್ಮ್ ಹ್ಮ್.
ಈ ತರ ಅವಾಗ ಮತ್ತೆ ಮೈ ಹಿಡ್ಯಾಕ ಸ್ಟಾರ್ಟ್ ಮಾಡ್ತಾವ.
ಹ್ಮ್ ಹ್ಮ್.
3ನೇ ತಿಂಗಳಿಗೆ ಮತ್ತೊಮ್ಮೆ ಡಿವಾರ್ಮಿಂಗ್ ಮಾಡ್ತೀವಿ.
ಹ್ಮ್.
ಡಿವಾರ್ಮಿಂಗ್ ಮಾಡಿ ಮತ್ತೆ ಅದಕ್ಕೆ 15 ದಿನ ಲಿವರ್ ಟಾನಿಕ್ ಕೊಡೋದು. ಈ ತರ ಮಾಡ್ಕೋತ ಹೋದ್ವಿ ಅಂದ್ರೆ ಜಂತುನು ಆಗಲ್ಲ. ಯಾಕಂದ್ರ ಹಾಲು ಕುಡಿಯೋದ್ರಿಂದ ಮರಿಗಳಿಗೆ ಸ್ವಲ್ಪ ಜಂತು ಆಗೋ ಚಾನ್ಸಸ್ ಜಾಸ್ತಿ ಇರ್ತಾವ.
ಹ್ಮ್.
ಅದಕ್ಕೆ ನಾವ್ ಏನ್ ಮಾಡ್ತೀವ್ರಿ, ಮರಿಗಳಿಗೆ 21ನೇ ದಿನಕ್ಕ, ಆಮೇಲೆ ಬೂಸ್ಟರ್ ಡೋಸ್ ಅಂತೇಳಿ 45ನೇ ದಿನಕ್ಕ ಡಿವಾರ್ಮಿಂಗ್ ಮಾಡ್ತಾ ಇರ್ತೀವಿ ಮ್ಯಾಗ ಮ್ಯಾಗ.
ಹ್ಮ್ ಹ್ಮ್. ಸರ್ ಈ
ಇದಕ್ಕೆ ಯಾವುದೇ ತರ 6 ತಿಂಗಳಿಗೆ ತನ ಯಾವುದೇ ತರ ವ್ಯಾಕ್ಸಿನೇಷನ್ ಮಾಡ್ಲಿಕ್ಕೆ ಬರಲ್ರಿ.
ಹಾಂ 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 ಹಾಂ.
ಈ 6 ತಿಂಗಳ ನಂತರ ನಾವು ವ್ಯಾಕ್ಸಿನೇಷನ್ ಮಾಡ್ಬೋದು.
6 ತಿಂಗಳಾದ್ಮೇಲೆ ವ್ಯಾಕ್ಸಿನೇಷನ್. ಏನೇನು ವ್ಯಾಕ್ಸಿನೇಷನ್ ಕೊಡ್ಬೇಕಾಗ್ತದೆ ಅವಾಗ?
ಸರ್, ಇದಕ್ಕೆ 6-7 ನಮೂನೆ ವ್ಯಾಕ್ಸಿನೇಷನ್ ಬರ್ತಾವ್ರಿ. ET, TT, PPR, ಆಮೇಲೆ HS, FMD ಈ ಥರ ಎಲ್ಲ ವ್ಯಾಕ್ಸಿನೇಷನ್ಸ್ ಇರ್ತಾವ್ರಿ.
ಹಾಂ ರೀ. ಹಾಂ ರೀ. ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವೆಲ್ಲ ವ್ಯಾಕ್ಸಿನೇಷನ್ಸನ್ನ 21 ದಿನ ಒಂದು ವ್ಯಾಕ್ಸಿನೇಷನ್ಗೆ ಇನ್ನೊಂದು ವ್ಯಾಕ್ಸಿನೇಷನ್ಗೆ 21 ದಿನ ಗ್ಯಾಪ್ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್. ಸರ್, ಮುಖ್ಯವಾಗಿ ಮರಿ ಇರ್ಬೇಕಾದ್ರೆ ಏನೇನು ಸಮಸ್ಯೆಗಳು ಬರ್ತಾವ್ರಿ? ಹ್ಮ್.
ಮರಿ ಇರುವಾಗ ಸಮಸ್ಯೆ ಜಾಸ್ತಿ ಏನ್ ಬರೋದಪ್ಪ ಅಂದ್ರೆ ಅದಕ್ಕೆ ಉಚ್ಕೊಳಕ್ ಜಾಸ್ತಿ ಬರ್ತಾವ್ರಿ.
ಹ್ಮ್ ಹ್ಮ್ ಹ್ಮ್.
ನೆಗಡಿ, ಕೆಮ್ಮ, ಆಮೇಲೆ ಉಚ್ಕೊಳ್ಳೋದು, ಇದರಿಂದನೇ ಸಾವು ಅನ್ಭವಿಸ್ತಾವ್ರಿ.
ಸಾವು ಅನ್ಭವಿಸ್ತಾವ. ಹ್ಮ್ ಹ್ಮ್ ಹ್ಮ್.
ಕರೆಕ್ಟಾಗಿ ಆಕ್ಚುಲಿ ರೈತರು ಏನ್ ಮಾಡ್ತಾರೆ ಸರ್, ಇದು ಕರೆಕ್ಟಾಗಿ ಪೋಷಣೆ ಮಾಡುವಾಗ ಪ್ರಾಪರ್ ಆಗಿ ಮಾಡಲ್ಲ. ಈ ಜಾಸ್ತಿ ಈಗ ನಾ ಫಸ್ಟಿಗೆ ಹೇಳ್ದೆ, ಇದು ಲಿಕ್ವಿಡ್ನ್ಯಾಗ ಇರ್ತದ.
ಹಾಂ ರೀ.
ಯಾಕಂದ್ರ ಹಾಲು ಕುಡಿತಿರ್ತದ, ಅದ್ರ ಜೊತೆನೆ ನೀವು ಹಸಿ ಮೇವು ಜಾಸ್ತಿ ಆಗಿದ್ರಂದ್ರ ಮತ್ತಿಟ್ಟು ಹಾಲು ನೀರಾಂಶ ಜಾಸ್ತಿ ಆಗಿ ಉಚ್ಕೊಳಕ್ ಸ್ಟಾರ್ಟ್ ಮಾಡ್ತಾವ.
ಹ್ಮ್, ಉಚ್ಕೊಳಕ್ ಸ್ಟಾರ್ಟ್ ಆಗ್ತದ್ರಿ.
ಕೆಲವೊಬ್ರು ರೈತರಿಗೆ ಬ್ಯಾಲೆನ್ಸ್ ಫೀಡ್ ಯಾವ ತರ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ.
ಹ್ಮ್.
ಈಗ ನೀವು ಆಗಲೇ ಒಬ್ಬರದ್ದು ಫೋನ್ ಬಂದಿತ್ತು ನೋಡಿದ್ರಲ್ಲಿ ಬರೇ ಹಸಿ ಮೇವನೇ ಹಾಕೋದೇನಂತ ಕೇಳಿದ್ರು.
<laughs>
ಆ ತರ ಇರಲ್ರಿ. ಒಣ ಹೊಟ್ಟನು ಬೇಕೇ, ಅದಕ್ಕೆ ಕಾಳನು ಬೇಕೇ, ನುಚ್ಚುನು ಬೇಕೇ, ಆಮೇಲೆ ಹಸಿ ಮೇವನು ಬೇಕೇ.
ಹ್ಞೂ ರೀ.
ಈ ಥರ 10% ಕಾಳ ನುಚ್ಚು ಇಟ್ಟೇವಂದ್ರ 25ರಿಂದ 30% ನಾವು ಏನ್ ಮಾಡ್ಬೇಕಾಗ್ತದೆ, ಒಣ ಹೊಟ್ಟೆ ಇಡ್ಬೇಕಾಗ್ತದ.
ಹ್ಮ್.
70% ನಾವು ಏನ್ ಮಾಡ್ಬೇಕಾಗ್ತದೆ ರೀ, ಹಸಿ ಮೇವು ಇಡ್ಬೇಕಾಗ್ತದೆ. ಈ ತರ ಬ್ಯಾಲೆನ್ಸ್ ಫೀಡ್ ಮಾಡೋದ್ರಿಂದ ಅವು ಆರೋಗ್ಯವಾಗಿರ್ತಾವ, ಹಿಕ್ಕಿ ಅದೆಲ್ಲ ಪ್ರಾಪರ್ ಆಗಿ ಹಾಕ್ತಿರ್ತಾವ್ರಿ.
ಹ್ಮ್ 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 ಹ್ಮ್. ಎಲ್ಲಾನು ಗಮನಿಸ್ತಾ ಇರ್ಬೇಕ್ರಿ.
ಹಾ ರೀ.
ಅದ್ರ ಇಕ್ಕಿ ಯಾವ ತರ ಬರ್ತದ, ಅದ್ರ ಆಕ್ಟಿವಿಟಿ ಯಾವ ತರ ಐತಿ.
ಹಾ ಹಾ, ಅದನ್ನೇ ಇಂಪಾರ್ಟೆಂಟ್ ಸರ್. ಹಿಕ್ಕಿ ಎಲ್ಲ ಪ್ರಾಪರ್ ಆಗಿ ಗಟ್ಟಿ ಹಾಕ್ತಿರ್ತದ, ಮೈ ವಾಡಸ್ತಾ ಇರ್ತದ್ರಿ ಅದು.
ಹ್ಮ್.
ಅದು ಅಳಕ್ ಅಳಕಾಗಿ ಈಗ ಕುಡಿತಿರ್ತದ, ಎಲ್ಲ ಮಾಡ್ತಿರ್ತದ, ಅಳಕ್ ಅಳಕಾಗಿ ಹಿಕ್ಕಿ ಹಾಕತ್ತಂದ್ರ ಅದ್ರದ್ದು ಪೋಷಣೆ ಡೈಜೆಷನ್ ಸಿಸ್ಟಮ್ ಕರೆಕ್ಟಾಗಿ ವರ್ಕ್ ಆಗ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್.
ತಿಂದಿದ್ದೆಲ್ಲ ಹೊರಗೆ ಹೋಗ್ತಿರ್ತದ, ಮತ್ತ್ ಮೈ ಬೆಳೆಯೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಮತ್ತೆ
ಕೆಲವೊಬ್ರು ಹತ್ತಿರ್ತಾರ, ನಮ್ಮ ಮೈನೇ ಬೆಳೆವಲ್ ತೆಗ್ಯಾವ ನಮ್ಮ ಮರಿಗಳದ ಅಂತೇಳಿ. ಈ ತರ ಶೈನಿಂಗೇ ಇರಲ್ಲ ಸರ್ ಅವು ಮರಿಗಳು.
ಹ್ಞೂ ರೀ.
ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಮರಿದು ಎಷ್ಟು ಶೈನಿಂಗ್ ಅದಾವ ಇವೆಲ್ಲ.
ಹೌದು ಸರ್.
ಕೆಲವೊಬ್ರು ಮರಿಗಳದ್ ಹೆಂಗಿರ್ತಾವ್ರಿ ಇವೆಲ್ಲ, ಕೂಗ್ಲ ಹಿಂಗ ಒಂಥರ ಉದುರ್ ಉದುರ ಗಂಟ ಗಂಟ ಈ ತರ ಆಗಿರ್ತಾವ.
ಹ್ಮ್.
ಅದು ಎದ್ರ ಸಮಸ್ಯೆಪ್ಪ ಅಂದ್ರ ಅದಕ್ಕ ಅವ್ರು ಫಸ್ಟ್ ಹಿಡಿದು ಲಾಸ್ಟ್ ತನ ಜಂತದ ಔಷಧಿ ಕೊಟ್ಟಿರಲ್ಲ.
ಕೊಟ್ಟಿರಲ್ಲ.
ಡಿವಾರ್ಮಿಂಗ್ ಇದಕ್ ಮಾಡೋದ್ರಿಂದ ಏನಾಗ್ತದ್ರಿ, ಈ ತರ ಮರಿ ಬೆಳವಣಿಗೆ ಆಗ್ತಾವ್ರಿ, ಈ ತರ ಮೈ ಹಿಡಿತಾವ್ರಿ.
ಹ್ಮ್, ಮೈ ಹಿಡಿತದ, ನುಣುಪಾಗಿ ಬರ್ತದ.
ಹಾ, ಇವೆಲ್ಲ ಈಗ ಮಾರಾಕ್ ಬಂದಿರೋದ್ರಿ.
ಹ್ಮ್ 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 ಏನ್ ರೇಟಿಗೆ ಹೋಗ್ಬೋದು ಸರ್ ಅಂದಾಜು?
ಇವಾಗ ಇದು 18, ಇದು 30 ಮರಿ ಇದ್ದು ರೀ ಸರ್.
ಹಾಂ ರೀ.
ಇದ್ರಾಗ ಈಗ ಉಳ್ದಿವೆ, ಈಗ 8 ಉಳ್ದಾವ್ರಿ.
ಹ್ಮ್ ಹ್ಮ್ ಹ್ಮ್
ಈ 8ನಾಗು 5 ಬುಕ್ಕಿಂಗ್ ಆಗ್ಯದ್ರಿ ಅತ್ನಿಗೆ.
ಹ್ಮ್ ಹ್ಮ್ ಹ್ಮ್
ಅವರು ಸರ್ PSI ಅದಾರ್ರಿ, ಅವ್ರಿಗೆ ಬುಕ್ಕಿಂಗ್ ಆಗ್ಯಾವ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಒಯ್ಯೋರ್ ಅದಾರ ಇದ್ರಾಗಿನ ಮರಿಗಳು.
ಏನ್ ರೇಟಿಗೆ ಹೋಗ್ಬೋದ್ರಿ ಅಂದಾಜು?
ಅವು 18,000 ಹಂಗೆ ಕೊಟ್ಟೇವ್ರಿ ಸರ್ ಅವ್ರಿಗೆ.
18,000 ರೀ. ಹ್ಮ್ ಹ್ಮ್ ಬ್ರೀಡಿಂಗೋಸ್ಕರನೇ.
ಹಾ, ಬ್ರೀಡಿಂಗ್ ಸಂಬಂಧ.
ಹ್ಮ್ ಹ್ಮ್.